ಎಲ್ಲ ಮಿತ್ರರಿಗೆ ಇವತ್ತು ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ನನ್ನ ಜೊತೆಯಲ್ಲಿರ್ತಕ್ಕಂಥ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ನನ್ನ ಜೊತೆ ಇರ್ತಕ್ಕಂಥ ಎಲ್ಲ ಹಿರಿಯ ನಾಯಕರಿಗೆ, ಎಲ್ಲ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರು ಕಳಿಮನಿಯವರು, ನಮ್ಮ ಗಣ್ಯಾರ್ ಪಾಟೀಲ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಮುಷ್ರಿಫ್ ಅವರು, ನಮ್ಮ ಸಂಬಣ್ಣಿಯವರು, ಗಡಗ್ಲವರು, ನಮ್ಮ ಕರ್ಪೂರ್ ಮಠರವರು, ಕೃಷ್ಣ ಅವರು, ರಾಠೋರು, ಸಾಯಿಗೌಡವರು, ಎಲ್ಲ ಅನೇಕ ಜನ ಇವತ್ತು ಬ್ಲಾಕಿನ ಅಧ್ಯಕ್ಷರು ಹೇಳಿದ್ರು. ಇವರೆಲ್ಲ ಇವತ್ತು ಈ ಗೋಷ್ಠಿಯಲ್ಲಿ ನನ್ನ ಜೊತೆಗಿದ್ದಾರೆ. ಇವತ್ತೇ ಯಾಕೆ ಕರಿಬೇಕಾಯ್ತು ಅಂತಕ್ಕಂಥ ಕುತೂಹಲ ನಿಮಗೂ ಕೂಡ ಇದೆ. ಇಲ್ಲಿ ನಾನು ಯಾವುದೇ ಗೊಂದಲದ ವಿಚಾರವನ್ನ ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಒಂದು, ಈ ಚುನಾವಣೆ ನನ್ನ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಶಾಸಕರು, ಮಂತ್ರಿಗಳು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ, ಇಪ್ಪತ್ತ್ ಮೂರರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಅಭ್ಯರ್ಥಿಗಳು ಇವರೆಲ್ಲ ಕೂಡ ವ್ಯಾಪಕವಾಗಿರ್ತಕ್ಕಂಥ ಚುನಾವಣೆ ಪ್ರಚಾರವನ್ನ ನನ್ನ ಪರವಾಗಿ ಮಾಡಿದ್ದಾರೆ. ಅತ್ಯಂತ ಪ್ರಾಮಾಣಿಕವಾಗಿ ಪ್ರಚಾರ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಡಿಸ್ಟ್ರಿಕ್ಟ್ನಲ್ಲಿ ಕೂಡ ನಾವು ಕೊಟ್ಟಿರ್ತಕ್ಕಂಥ, ಪಕ್ಷ ಕೊಟ್ಟಿರ್ತಕ್ಕಂಥ ಕೆಲಸ ಎಲ್ಲರೂ ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಎಲ್ಲ ಸಮುದಾಯದವರು ಕೂಡ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಬೇಕಾದ್ದು ನನ್ನ ಕರ್ತವ್ಯ. ನನಗೂ ಕೂಡ ಒಂದ್ ಎರಡ್ ನೂರು ಬಿಟ್ಟರೆ ಒಂದು ಆರು ಲಕ್ಷ ಮತ ಹಾಕಿದ್ದ.
ಆರು ಲಕ್ಷ ಮತ ದೊಡ್ಡ ಪ್ರಮಾಣದಲ್ಲಿ ಕೂಡ ನನಗೂ ಮತ ಬಿದ್ದಿದೆ. ಒಂದು ಎಪ್ಪತ್ನಾಲ್ಕು ಸಾವಿರ ಲೀಡ್ನಲ್ಲಿ ನಮ್ಮ ಎದುರಾಳಿಗಳಿರ್ತಕ್ಕಂಥ ಚಿಂಚಲಿಯವರು ಕೂಡ ಗೆದ್ದಿದ್ದಾರೆ. ನಿಮ್ಮ ಮುಖಾಂತರ ನಾನು ಕೂಡ ಈಗ ಅವರಿಗೆ ಅಭಿನಂದಿಸ್ತೀನಿ. ಯಾಕಂದ್ರೆ ಸ್ವತಂತ್ರ ಅಭ್ಯರ್ಥಿ ಗೆದ್ದಂತ ಅಭ್ಯರ್ಥಿ ಅನ್ನ ಬೆಂಬಲಿಸ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ದೊಡ್ಡ ಗುಣ. ನಾನು ಕೂಡ ಅವರನ್ನ ಅಭಿನಂದಿಸ್ತೇನೆ ನಿಮ್ಮ ಮಾಧ್ಯಮದ ಮುಖಾಂತರ. ಬರ್ತಕ್ಕಂಥ ತೀರ್ಮಾನದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ನಾವು ಏನೇನು ವಾಗ್ದಾನವನ್ನು ಮಾಡಿದ್ದೇವೆ ಅಂತ ಎಲ್ಲ ಅಭಿವೃದ್ಧಿ ಪರ ವಿಷಯಗಳನ್ನು ಅವ್ರು ಕೈಗೆತ್ತಿಕೊಂಡು ಕೆಲಸ ಮಾಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡಿ, ಮತ್ತು ಅವ್ರ ಜೊತೆಗೆ ಅಂತ ಕೆಲಸದಲ್ಲಿ ಯಾವತ್ತೂ ಕೂಡ ನಾನು ಸಹಕಾರ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಏನು ನಾವು ಆರು ಲಕ್ಷ ಮತ ಬಂದ್ರು ಕೂಡ ಇನ್ನೂ ಹೆಚ್ಚಿನ ಮತ ನಿರೀಕ್ಷೆ ಮಾಡಿದ್ವಿ. ಅದು ಒಂದ್ ಕಡೆ ನಾವು ಏನು ಗ್ಯಾರಂಟಿ ಮತಗಳು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ನಿರೀಕ್ಷೆ ಮಾಡಿದ್ವಿ, ಆ ಪ್ರಮಾಣದಲ್ಲಿ ಬರ್ ಬರ್ಲಿಲ್ಲ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೆ. ಅದಂತೆ ಇನ್ನೂ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಮತಗಳನ್ನು ಕೂಡ ನಿರೀಕ್ಷೆ ಮಾಡಿದ್ವಿ. ಆ ಮತಗಳು ಕೂಡ ಹಿಂದುತ್ವದ ಅಲೆ, ಮೋದಿಯವರ ಅಲೆ ಸ್ಪಷ್ಟವಾಗಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಜಿಲ್ಲೆ ನಾನು ಬೇರೆ ಕಡೆ ಎಲ್ಲಿ ಕೂಡ ಹೇಳಂಗಿಲ್ಲ. ಅದಾಗಿ ಕೂಡ ಒಂದು ಆರು ಲಕ್ಷ ಮತ ನನಗೆ ಕೊಡಿಸ್ಲಿಕ್ಕೆ ನನ್ನ ಎಲ್ಲ ಕಾರ್ಯಕರ್ತರು, ಎಲ್ಲ ಸಮುದಾಯದ ಮುಖಂಡರು, ಲೀಡರು ಇವತ್ತಿನ ನನ್ನ ಬೆನ್ನಿಗೆ ನಿಂತಿದ್ದಾರೆ, ನನಗೆ ಆಶೀರ್ವಾದ ಮಾಡಿದ್ರು. ಅವ್ರಿಗೆಲ್ಲರೂ ಕೂಡ ನಿಮ್ಮ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಮಾತ್ರ ಈ ಗೋಷ್ಠಿಯನ್ನು ಕರೆದಿದ್ದೆ. ಯಾವುದೇ ವಿಚಾರವನ್ನು ಕೂಡ ನಾನು ಹೇಳಲಿಕ್ಕೆ ಬಯಸಂಗಿಲ್ಲ ಅಂತ ತಾವೇನಾದ್ರೂ ಕೇಳೋದು ಕೇಳ್ಬೋದು.